ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನೋಡಿ ನಮ್ಮ ತೋಟಕ್ಕೆ ಬಂದ್ವಿ. ಈ ತೋಟವನ್ನು ನೀವು ತುಂಬ ಸಲ ನೋಡಿರ್ಬೋದು. ಮತ್ತೆ ಇಲ್ಲಿ ನೋಡಿ ಎಂತ ಇದು ಅಡಿಕೆ ಗಿಡ, ಇದಕ್ಕೆ ಸುಣ್ಣ ಕೊಡುವ ವಿಡಿಯೋ ಸಹ ಮಾಡಿದ್ದೀವಿ. ಮತ್ತೆ ಇವತ್ತಿನ ಟಾಪಿಕ್ ಅಂದರೆ ಫ್ರೂಟ್ಸ್ ಒಂದೇ ಗಿಡ ಮಾತಾಡೋದು ಮಾತ್ರ. ಇಲ್ಲಿ ನೋಡಿ ನಾವು ಇದು ತೋಟ, ಅದರ ಸೈಡಲ್ಲಿ ಇಲ್ಲಿ ಎಂತ ಸ್ವಲ್ಪ ಫ್ರೂಟ್ಸಿನ ಗಿಡಗಳನ್ನೆಲ್ಲ ನೆಟ್ಟಿದ್ದೇವೆ ನೋಡಿ. ಇದು ನುಗ್ಗೆ ಗಿಡ, ಅದು ನನ್ನೊಂದು ಅಜ್ಜಿ ಆ ಸೈಡಲ್ಲಿ ಉಂಟು, ಅದು ಹಲಸಿನಕಾಯಿದು ಫ್ರೆಂಡ್ಸ್. ಮತ್ತೆ ಇಲ್ಲಿ ಹಲಸಿನ ಗಿಡ ಉಂಟು ನೋಡಿ ಈ ಸೈಡ್ ಇದು ಫ್ರೆಂಡ್ಸ್. ನೋಡಿ ಅಲ್ಲಿ ನನ್ನ ತಮ್ಮ ಬರ್ತಾ ಇದ್ದಾನೆ ನೋಡಿ ಸೈಕಲಲ್ಲಿ. ಇವತ್ತು ನಾವು ಈ ಹಣ್ಣಿನ ಬಗ್ಗೆ ಮಾತಾಡುವ. ಇದು ನೋಡಿ, ಇದರ ಹೆಸರು Red strawberry guava, ಆಯ್ತಾ. ಇದನ್ನು ಕನ್ನಡದಲ್ಲಿ ಇಂಥ ಕೆಂಪು ಸ್ಟ್ರಾಬೆರಿ ಪೇರಳೆ ಅಂತ ಸಹ ಹೇಳ್ತಾರೆ. ಇದು ಮತ್ತೆ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತೆ ಇದನ್ನು ಜಾಮ್ ಮಾಡಿ ತಿನ್ಬೋದು, ಮತ್ತೆ ಇದನ್ನು ಎಂತ ಮಿಲ್ಕ್ ಶೇಕ್ ಮಾಡಿ ಕುಡಿಬೋದು, ಮತ್ತೆ ಜ್ಯೂಸ್ ಮಾಡಿ ಕುಡಿಬೋದು. ಮತ್ತೆ ತುಂಬ ಟೈಪಿಗೆ ಯೂಸ್ ಆಗ್ತದೆ. ಮತ್ತೆ ಹೆಲ್ತಿಗೆ ಒಳ್ಳೇದಂದರೆ ಡಯಾಬಿಟೀಸಿಗೆ ಒಳ್ಳೆಯದು, ಹಾರ್ಟ್ ಅವರಿಗೂ ಸಹ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಈ ಫ್ರೂಟ್ ನಮ್ಮ ಸ್ಕಿನ್ನಿಗೆ ಅಂದರೆ ಚರ್ಮಕ್ಕೆ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಉಂಟು, ಅದರೊಟ್ಟಿಗೆ ಫೈಬರ್ ಕಂಟೆಂಟ್ಸ್ ಉಂಟು. ಅದರಿಂದ ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು. ಮತ್ತು ನಾನು ಹೇಳಿದಲ್ಲ, ಹೆಲ್ತಿಗೆ, ಹಾರ್ಟಿಗೆ ಮತ್ತು ಡಯಾಬಿಟೀಸಿಗೆಲ್ಲ ತುಂಬ ಒಳ್ಳೆಯದು ನೋಡಿ. ಇದು ನೋಡಿ, ಇದೇ ಆ ಗಿಡದಿಂದ ಇರುವ ಫ್ರೂಟ್. ಇದು Red strawberry guava ನೋಡಿ. ಇದು ಈ ಥರ ಇರ್ತದೆ. ತುಂಬ ಕೆಂಪಿದ್ರೆ ಅಂದ್ರೆ ಅರ್ಥ, ಇಷ್ಟು ಕೆಂಪಿದ್ರೆ ಇದು ಹಣ್ಣಾಗಿದೆ ಅಂತ ಅರ್ಥ. ಮತ್ತೆ ಗ್ರೀನ್ ಕಲರ್ ಸಹ ಉಂಟು, ಅಂದರೆ ಹಸಿರು ಬಣ್ಣದ ಕಾಯಿ ಸಹ ಉಂಟು. ಅದು ಸ್ವಲ್ಪ ಕನರ್ ಕನರ್ ಇರ್ತದೆ, ಅಂದರೆ ಸ್ವಲ್ಪ ಕಹಿ ಇರ್ತದೆ. ಬನ್ನಿ ಇದನ್ನು ಟೇಸ್ಟ್ ಮಾಡಿ ನೋಡು. ಇದು ಸಹ ನಾನು ತಿಂದಿದ್ದೆ, ಇಲ್ಲಿ ಕೈಯಲ್ಲಿತ್ತು. ಇದನ್ನು ಟೇಸ್ಟ್ ಮಾಡುವ ನೋಡಿ. ಇದರಲ್ಲಿ ಬೀಜ ಉಂಟು ನೋಡಿ, ಇಲ್ಲಿ ನೋಡಿ.
ಸ್ವಲ್ಪ ಸ್ವಲ್ಪ ಹುಳಿ, ಸ್ವಲ್ಪ ಸ್ವಲ್ಪ ಸಿಹಿ ಎಲ್ಲ ಆಗ್ತಾ ಉಂಟು. ಮಾತ್ರ ಒಳ್ಳೆ ಉಂಟು. ಬೀಜ ಒಂದು ತಿನ್ನಲಿಕ್ಕೆ ಬಾರ್ದು. ನೋಡಿ, ಸೂಪರ್ ಉಂಟು ಫ್ರೆಂಡ್ಸ್. ನೋಡಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.